ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಗುಜರಾತ್ನ ಸೂರತ್ನಲ್ಲಿ ಮಳೆಯ ಕಾರಣ ರೋಡ್ಗೆ ಒಂದು ಮರ ಬಿದ್ದಿರುವಂಥದ್ದು. ಹೌದು, ಬುಡದಲ್ಲಿ ತೇವದ ಕಾರಣ ಒಂದು ಮರ ರೋಡ್ಗೆ ಬಿದ್ದು ಯಾವುದೇ ರೀತಿಯಾದಂಥ ಒಂದು ಹಾನಿಯಾಗಿಲ್ಲ. ನೀವು ನೋಡ್ಬೋದು, ಜನಗಳು ಜಸ್ಟ್ ಅಲ್ಲೇ ಒಂದು ರೀತಿ ಪ್ರಾಣಾಪಾಯದಿಂದ ಪಾರಾಗ್ತಾರೆ. ಯಾವುದೇ ಒಂದು ವಾಹನಗಳಿಗೆ ಹಾನಿಯಾಗಿಲ್ಲ. ನೀವು ನೋಡ್ಬೋದು, ಒಂದು ಆಟೋ ಕೂಡ ಮಧ್ಯೆ ಸಿಕ್ಕಾಕೊಂಡಿತ್ತು, ಅಂತ ಏನು ಹಾನಿಯಾಗಿಲ್ಲ, ಅದು ವಾಪಸ್ ಬಂದಿದೆ. ಮತ್ತು ಆ ದೃಶ್ಯಗಳು ಯಾವ ರೀತಿ ಇದೆ ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ಬೋದು.
હવે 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 ગયો.
કે પેલો ભાઈ લો. આપડે બાર વાગે, રાઈટ?
હા, ઓલી ફંટી ફસાઈ ગઈ તરત.
હા હા
તો ઓલો ટેમ્પો આગળ બહાર નીકળે છે.
હા, એ રિટર્ન થઈ ગયા.
જો છે, આ બચી ગયો.
ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.